ನನಗೆ ಆಶ್ಚರ್ಯ, ಇಪ್ ಎರಡು ವರ್ಷದ ಪುಟ್ಟ ಮಗು ನಾನು ಎಲಿಮಿನೇಟ್ ಆಗಿ ಹೋಗ್ತಾ ಇದ್ದೀನಿ ಅಂದಾಗ ಅಪ್ಪ ಚೈತ್ರಕ್ಕ ಹೋಗ್ತಿದ್ದಾರೆ ಹೋಗ್ತಿದ್ದಾರೆ ಹತ್ಕೊಂಡ್ ಮಾಡಿರೋದು ನನಗೆ ವಿಡಿಯೋಸ್ ಕಳ್ಸಿದ್ದಾರೆ. ನನಗೆ ನೋಡುವಾಗ ಇವಾಗ್ಲೂ ಎಷ್ಟೋ ಜನ ಎರಡು ವರ್ಷ ಮೂರು ವರ್ಷ ಪುಟ್ಟ ಪುಟ್ಟ ಮಕ್ಕಳು ಚೈತ್ರಕ್ಕ ಅಂದ್ರೆ ಇಷ್ಟ ನಂಗೆ ಅಂತ ಹೇಳೋದು ನೋಡಿದ್ರೆ ನಮ್ಮ ಹತ್ರ ಒಂದು ಹತ್ತು ಹದಿನೈದು ವಿಡಿಯೋಸ್ಗಳು ಬರೀ ಪಟ್ ಪುಟ್ ಪುಟ್ಟ ಮಕ್ಕಳದ್ದೇ ಇದೆ ಆಯ್ತಾ. ಏಜ್ ಆಗಿರೋರು ಎಲ್ಲ ಮಾತಾಡೋದು. ನಾ ಎಷ್ಟು ಅಂದ್ರೆ ನಾನು ಮೊನ್ನೆ ಒಂದು ನಾವೊಂದು ಇದಕ್ಕೆ ಹೋಗಿದ್ವಿ, ವರದಹಳ್ಳಿ ಅಂತ ಒಂದು ಊರಿಗೆ ಹೋಗಿದ್ವಿ. ಅಲ್ಲಿದ್ದೊಂದು ತುಂಬಾ ಏಜ್ ಒಂದು ಎಪ್ಪತ್ತು ಎಂಬತ್ತು ವರ್ಷದ ಹೆಣ್ಮಕ್ಳೆಲ್ಲ ಅಂದ್ರೆ ಹಿರಿಯ ಅಜ್ಜಿಯರೆಲ್ಲ ಸಿಕ್ಕೋರು. ಅವರೆಲ್ಲ ನಮಗೆಲ್ಲರಿಗೂ ನೀನೇ ಇಷ್ಟ, ನಾನ್ ಯಾಕೆ ಇಷ್ಟ ಅಲ್ಲ, ನನ್ಗಿಂತ ಚೆನ್ನಾಗ್ ಆಡ್ತಾ ಇದ್ದವರೆಲ್ಲ ಎಲ್ ಎಲ್ರು ಇದ್ರಲ್ವ ಅಂದ್ರೆ, ಇಲ್ಲ ಇಲ್ಲ ನೀನ್ ಹಾಕ್ತಿದ್ ಡ್ರೆಸ್ ಇಷ್ಟ ನಮ್ಗೆ, ನೀನ್ ಇಡ್ತಿದ್ ಕುಂಕುಮ ಇಷ್ಟ ನಂಗೆ, ನೀನ್ ಕರೆಕ್ಟಾಗೆ ಮಾತಾಡ್ತಿದ್ದೆ, ನೀನ್ ನಮ್ ಬಟ್ಟೆ ಹಾಕೊಂತಿದ್ದೆ, ಅದಕ್ಕೆ ನಮ್ಗೆ ಇಷ್ಟ. ಸೊ ನಾವು ನೋಡಿದ್ರೆ
ಅಂದ್ರೆ ಎಲ್ಲೆಲ್ಲಿ ಕನೆಕ್ಟ್ ಆಗುತ್ತೆ ನೋಡಿ,
ಹೌದು.
ಓ ಅಬ್ಬಾ ನಮ್ಗೆ
ಹೆಂಗೆ ಹೆಂಗೆಲ್ಲ ಕನೆಕ್ಟ್ ಆಗುತ್ತೆ.
ಯಾರು ಕನ್ನಡ ಸರಿ ಮಾತಾಡ್ತಿರ್ಲಿಲ್ಲ, ಅದು ಕನ್ನಡ ಇಷ್ಟ ಆಗ್ತಿತ್ತು ಇವ್ರಿಗೆ.
ಆಶ್ಚರ್ಯ. ಹಾ, ಕನ್ನಡ ಇಷ್ಟ ಆಗ್ತಿತ್ತಂತೆ, ನಮ್ ನಿಮ್ ನೀವ್ ಮಾತಾಡ್ತಿದ್ ಕನ್ನಡ ಇಷ್ಟ ಆಗ್ತಿತ್ತು. ಎಷ್ಟ್ ಜನ ಕನ್ನಡ ಅಂದ್ರೆ ಜನ ಎಷ್ಟು ಅಬ್ಸರ್ವ್ ಮಾಡ್ತಾರೆ, ಒಂದೊಂದ್ ಸಣ್ಣ ಸಣ್ಣ ವಿಷಯಗಳನ್ನು ಎಷ್ಟು ಪ್ರೀತಿಸ್ತಾರೆ ಅಂತ ನೋಡಿದಾಗ ಬಿಗ್ ಬಾಸ್ ಒಂದು ಅದ್ಭುತವಾದ ವೇದಿಕೆ
ಜನ ಅವ್ರದ್ದೇ ಮನೆ ಹುಡುಗಿ, ಅವ್ರದೇ ಮನೆ ಹುಡುಗ, ಇವ್ರು ನಮ್ಮನೆ ಅಣ್ಣ ತಮ್ಮ ಅಣ್ಣ ಅಕ್ಕ ತಂಗಿ ಅನ್ನೋ ರೇಂಜಿಗೆ ಬಿಗ್ ಬಾಸ್ನ ಹಚ್ಕೊಂಡಿದ್ದಾರೆ.
ಅನ್ನೋ ತರ ಇಷ್ಟಪಡ್ತಾರೆ. ಹೌದು
ಹೌದು ಹೌದು.
ಅದು ನಿಜ.
ಹೌದು ಹೌದು. ಎಲ್ಲಾರ್ಗು ವಿರೋಧಿಗಳಿರ್ತಾರೆ, ಕೆಲವರು ನೋಡಿದ್ರೆ ಇಷ್ಟ ಆಗದೆ ಇರೋರು ಇದ್ದಾರೆ, ಇಷ್ಟ ಆಗೋರು ಇದ್ದಾರೆ, ಎಲ್ಲಾರು ಇದ್ದಾರೆ. ಆದ್ರೆ ನಮಗೆ ಅಂತ ಒಂದು ವಿಶೇಷ ವರ್ಗ ಬರೀ ನಮ್ ವ್ಯಕ್ತಿತ್ವಕ್ಕೋಸ್ಕರ ಹುಟ್ಕೊಳ್ಳೋಂಥ ಅಭಿಮಾನಿ ವರ್ಗ ಅದು.
ಹೌದು.
ಸೊ ಅದು ಎಲ್ಲಾರ್ಗು ಸಿಗಲ್ಲ. ಹಾಗೆ.